ಅದ್ರ ಮೇಲೆ ಅಲ್ಲ, ಹೇಯ್ ಅಲ್ಲ. ಹಾಯ್ ಎಲ್ರಿಗೂ. ಈಗ ಮಾವಿನಕಾಯಿ ಸೀಸನ್ ಆಗ್ತಾ ಉಂಟಲ್ವಾ, ಸೊ ನಾನಿವತ್ತು ಮಾವಿನಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೇನೆ. ಚೆನ್ನಾಗಿರುತ್ತೆ ಅಲ್ವಾ? ಸೊ ಈಗ ಮಾಡಿಬಿಟ್ಟು ನಾನು ಸ್ವಲ್ಪ ಔಟ್ಸೈಡ್ ಹೋಗ್ಲಿಕ್ಕೆ ಉಂಟು. ಅದಕ್ಕೇನು ಜಾಸ್ತಿ ಏನು ಐಟಮ್ಸ್ ಏನು ಬೇಕಾಗಿಲ್ಲ, ನಮಗೆ ಮನೇಲಿ ಇರೋದ್ರಲ್ಲೇ ಮಾಡ್ಕೊಳ್ಬೋದು. ಬೇರೆ ಬೇರೆ ಥರ ಮಾಡ್ತಾರೆ ಇದರಲ್ಲಿ. ನಾನು ಸ್ವಲ್ಪ ಕಾಯಿ ಹಾಕಿಬಿಟ್ಟು ಹಾಗೆ ಒಂಚೂರು ಸ್ವಲ್ಪ ಮಸಾಲೆಗೆ ನೋಡಿ ಹಸಿಮೆಣಸು, ಬೇವಿನ ಎಲೆ, ಹಾಗೆ ಒಂದು ಸಣ್ಣ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಒಂದು 4 ಎಸಳು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು, ಅದು ಫ್ರೈ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಕಾಯಿ ಮತ್ತು ಇದು ಉಂಟಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಹಸಿನೇ ಹಾಕಬೇಕು. ಸ್ವಲ್ಪ ಉಪ್ಪು ನಿಮಗೆ ಮಿಕ್ಸ್ ಮಾಡಿಕೊಂಡು ಒಂದು ರುಬ್ಕೊಳ್ಳಿ ಮಾವಿನಕಾಯಿ ಹಾಕಿಬಿಟ್ಟು. ಮಾವಿನಕಾಯಿ ನಿಮ್ಗೆ ಹೇಗೆ ಬೇಕು ಹಾಗೆ. ನಾ ಸಿಪ್ಪೆ ತೆಗಿತಾ ಇಲ್ಲ, ಸಿಪ್ಪೆ ಇದ್ದರೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಚೆನ್ನಾಗಿ ರುಬ್ಕೊಂಡು ಲಾಸ್ಟಲ್ಲಿ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೋಬೇಕು. ನಾನೀಗ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಕೊತೇನೆ. ಸ್ವಲ್ಪ ಟೈಮ್ ತೊಗೊಳ್ಬೋದು, ಯಾಕಂದರೆ ಅದು ಪೀಸ್ ಹಾಕಿದ್ದಲ್ಲ ಮಾವಿನಕಾಯಿ ಪೀಸು. ನೋಡಿ ಈ ಥರ ಆಗಿದೆ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಹುಳಿ ಸೇರಿಸೋ ಅವಶ್ಯಕತೆ ಇಲ್ಲ ಇದಕ್ಕೆ, ಯಾಕಂದರೆ ಮಾವಿನಕಾಯಿ ಹುಳಿನೇ ಉಂಟಲ್ವ. ಈಗ ನಾನು ಒಂಚೂರು ಒಗ್ಗರಣೆ ಕೊಟ್ಕೋಬೇಕು ಇದಕ್ಕೆ. ಒಗ್ಗರಣೆ ಇಲ್ಲಾದರೂ ತಿನ್ಬೋದು, ಏನು ಇದಿಲ್ಲ, ಚೆನ್ನಾಗಿದೆ. ಒಗ್ಗರಣೆ ಹಾಕ್ಕೊತಾ ಇದ್ದೇನೆ. ಒಗ್ಗರಣೆ ಹಾಕಿಬಿಟ್ಟು ಹಾಗೆ ದೋಸೆ ಜೊತೆಗೆ ಊಟದ ಜೊತೆಗೆ ಚೆನ್ನಾಗಿರುತ್ತೆ. ಸಖತ್ತಾಗಿ ಬಂದಿತ್ತು ಮಾತ್ರ. ನೀವು ಬೇಕಾದರೆ ಟ್ರೈ ಮಾಡಿ ಮನೆಯಲ್ಲಿ. ಇದನ್ನು ಊಟದ ಜೊತೆನೂ ಅನ್ನ ಹಾಕಿ ಕಲಸಿ ಊಟ ಮಾಡ್ಬೋದು ನೋಡಿ, ಚೆನ್ನಾಗಿರುತ್ತೆ. ಸಾಂಬಾರು ಇಲ್ಲ ಅಂದರೂ ಊಟ ಆಗುತ್ತೆ ಇದರಿಂದ. ಹುಳಿ ಹಾಕುವ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಮಾವಿನಕಾಯಿ ಹುಳಿ ಇರೋದ್ರಿಂದ. ನೀವು ದೋಸೆಗೆ, ಅನ್ನಕ್ಕೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ನಾವೀಗ ಮತ್ತೆ ರೆಡಿ ಆಗಬೇಕು ಮತ್ತೆ, ಯಾಕಂದರೆ ಹೋಗಬೇಕಲ್ವ, ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೇವೆ. ನಾವು ಕದ್ರಿ ಪಾರ್ಕಿಗೆ ಹೋಗೋಣ ಅಂದ್ಕೊಂಡಿದ್ದೇವೆ ನೋಡಿ. ನಾವದು ಕದ್ರಿ ಪಾರ್ಕಿಗೆ ಬಂದಿದ್ದೇವೆ. ನಾವು ಲಾಸ್ಟ್ ವೀಕಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೇವೆ, ಯಾಕಂದರೆ ಅಲ್ಲಿ ಫ್ಲವರ್ ಶೋ ಎಲ್ಲ ನಡೀತಾ ಇತ್ತು. ಆಗಲಿಲ್ಲ ಹೋಗಲಿಕ್ಕೆ, ಈಗೆಲ್ಲ ಮುಗಿದಿದೆ. ಸುಮ್ಮನೆ ಹೋಗಿ ಬರೋಣ ಅಂದ್ಕೊಂಡ್ವಿ. ಬೇರೆ ಕೆಲಸದ ಮೇಲೆ ಹೋಗಿದ್ದರು. ಹಾಗೇ ಬರುವಾಗ ಕದ್ರಿ ಪಾರ್ಕಲ್ಲಿ ಅದೇ ರೋಡಲ್ಲೇ ಬಂದಿದ್ದಲ್ವ, ಸೊ ನಾವು ಹಾಗೆ ಅಲ್ಲಿ ಹೋಗ್ತಿದ್ವಿ ಒಳಗೆ ಆಟ ಗೀಟ ಆಡಿಸ್ಕೊಂಡು. ಅಲ್ಲಿ ದೊಡ್ಡವರಿಗೂ ಇದೆಲ್ಲ ಉಂಟು ನೋಡಿ, ಒಂಥರ ಜಿಮ್ ಥರ ಆಟ ಆಡೋದು. ಒಳ್ಳೆ ಉಂಟು ಅದು. ಜಿಮ್ಮಲ್ಲ ಅದು, ಎಕ್ಸಸೈಸ್ ಎಲ್ಲ ಮಾಡ್ತಾರೆ ನೋಡಿ ಆ ಥರ. ಅದು ಕೆಲವೊಂದು ಸರಿಯಾಗಿಲ್ಲ, ಬಟ್ ನಾವೆಲ್ಲ ಸ್ವಲ್ಪ ಹಂಗೆ ಟ್ರೈ ಮಾಡೋಣ, ಚೆನ್ನಾಗಿರುತ್ತೆ ಅಲ್ವಾ. ಹಾಗೇ ಮತ್ತು ಸುಮ್ಮನೆ ಪಾಪ್ಕಾರ್ನ್ ಎಲ್ಲ ತಿಂದ್ಕೊಂಡು, ಸ್ವೀಟ್ ಕಾರ್ನ್ ಎಲ್ಲ ತಿಂದ್ಕೊಂಡು ಬರುವ ಅಂತ.
ಈ ಪಾರ್ಕ್ಗೆಲ್ಲ ಹೋದಾಗ ಸೈಡಲ್ಲೆಲ್ಲ ಇರೋದೆಲ್ಲ ತಿನ್ಲಿಕ್ಕೆ ಇಷ್ಟ ಆಗ್ತದಲ್ಲ, ಅವ್ರ ಕಬ್ಬಿನ ಹಾಲು ಮತ್ತು ಸ್ವೀಟ್ ಕಾರ್ನ್, ಈ ಕಡೆ ಚುರುಮುರಿ, ಬೇಲ್ಪುರಿ ಮತ್ತು ಮಸಾಲೆ ಪೂರಿ, ಪಾನಿಪುರಿ ಎಲ್ಲ ಇರುತ್ತೆ ಸೈಡಲ್ಲಿ. ಪಾನಿಪುರಿ ಎಲ್ಲ ನಾನು ತಿನ್ನಲ್ಲ. ಬಟ್ ನನ್ನ ಮಗಳು ಸಹ ಔಟ್ಸೈಡಲ್ಲೆಲ್ಲ ಏನೂ ಕೊಡಿಸಲ್ಲ ನಾನು, ಪಾಪ್ಕಾರ್ನ್ ಒಂದು ಬಿಟ್ಟು. ಅದು ಬಿಟ್ಟು ಸ್ವೀಟ್ ಕಾರ್ನ್ ಒಂದು ತಿಂತಾಳೆ. ಮತ್ತು ಅವಳಿಗೇನಾದರೂ ಆಟ ಸಾಮಾನು ನೋಡಿದ್ರೆ ಅದು ಬೇಕನ್ನೋದೊಂದು ಹಠ ಇದೆ ಅವಳಿಗೆ. ಅವತ್ತೇನು ಹಠ ಮಾಡಲಿಲ್ಲ ನೋಡಿ, ಯಾಕಂದರೆ ಅವಳಿಗೆ ಆಟ ಆಡುವಂಥ ಒಂದು ಮನಸ್ಸಲ್ಲಿದ್ಲು. ಪಾರ್ಕಿಗೆ ಹೋಗ್ತೇವೆ ಅಂತ ಅವಳಿಗೆ ಗೊತ್ತೇ ಇರಲಿಲ್ಲ, ಸಡನ್ನಾಗಿ ನಾವು ಕರ್ಕೊಂಡೋಗಿದ್ದಲ್ವ. ಇಲ್ಲಿ ಕದ್ರಿ ಪಾರ್ಕಲ್ಲಿ ತುಂಬ ಚೆನ್ನಾಗುಂಟು, ಯಾಕಂದರೆ ಫ್ಲವರ್ ಶೋ ಎಲ್ಲ ನಡೆದಿದೆ ಅಲ್ಲಿ. ನಾನು ತೋರಿಸ್ತೇನೆ ಮುಂದೆ ನಿಮಗೆ. ಅಲ್ಲಿ ಫ್ಲವರ್ದು ಫುಲ್ ಒಂಥರ ಗಾರ್ಡನ್ ಥರ ಇದೆ, ಎಲ್ಲ ವೆರೈಟಿ ವೆರೈಟಿ ಫ್ಲವರ್ಸ್ ಉಂಟು ಅಲ್ಲಿ. ತುಂಬ ಚೆನ್ನಾಗಿದೆ ಮಾತ್ರ. ತುಂಬ ಟೈಮ್ ಪಾಸ್ ಮಾಡಲಿಕ್ಕೆ ಒಳ್ಳೆ ಉಂಟು ಈ ಪಾರ್ಕಲ್ಲಿ. ಕೆಲವರು ಸಂಜೆ ಟೈಮಲ್ಲಿ ಒಂದು 3, 3:30, 4 ಗಂಟೆಗೆ ಹೋಗ್ಬಿಟ್ರೆ ನೋಡಿ, ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು ಇಲ್ಲಿ. ಮಕ್ಕಳಿಗೂ ಸಹ, ಮಕ್ಳಿಗೆ ಪರವಾಗಿಲ್ಲ, ಚೆನ್ನಾಗುಂಟು ಆಡಲಿಕ್ಕೆ, ಅಷ್ಟೊಂದು ಇದಿಲ್ಲ. ಇಲ್ಲಿ ಟ್ರೈನಲ್ಲೆಲ್ಲ ಉಂಟು ಮಕ್ಕಳಿಗೆಲ್ಲ. ಇಡೀ ಒಂದು ಪಾರ್ಕ್ ರೌಂಡ್ ಹಾಕ್ಸಿ ಬರುತ್ತೆ ನೋಡಿ, ಇದು ಒಂದು ರೌಂಡ್ ಫುಲ್ ಎಲ್ಲ ನೋಡಿದಾಗ ಆಗ್ತದೆ. ನಾವು ಲಾಸ್ಟ್ ಟೈಮ್ ಹೋಗಿದ್ವಿ ಟ್ರೈನಲ್ಲಿ, ಅದಕ್ಕೋಸ್ಕರ ಇವತ್ತು ಹತ್ತಿಲ್ಲ, ಹಾಗೆ ಸೀದಾ ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡ್ತು ಕಾಣಿಸ್ತಾ ಇದೆ ಅಲ್ಲ ಮಕ್ಕಳದ್ದು. ಇದು ಕೆಲವೊಂದು ಬೇರೆ ಮಕ್ಕಳಿಗೆ, ಅದು ಎಲ್ಲ ಮಕ್ಕಳಿಗೂ ಇಲ್ಲ. ಈಗ ನಾವು ಮುಂದೆ ಹೋಗ್ತೇವೆ. ಇಲ್ಲಿ ನೋಡಿ ದೊಡ್ಡವರದ್ದು ಎಕ್ಸಸೈಸ್ ಮಾಡ್ಲಿಕ್ಕೆ ಉಂಟು ಅಂದೆ ಅಲ್ವಾ, ಇದೆ. ಇದು ನಾವು ಟ್ರೈ ಮಾಡುವಂತ ಹೇಗಾಗುತ್ತೆ ಗೊತ್ತಿಲ್ಲ, ಕೆಲವೊಂದು ಸರಿ ಇಲ್ಲ. ಸುಮ್ಮನೆ ನನ್ನ ಮಗಳು ಟ್ರೈ ಮಾಡ್ತಾ ಇದ್ದಾಳೆ ನೋಡಿ, ಅವಳಿಗೊಂದು ಹಠ ಮಾಡಬೇಕಂತ. ನೋಡಿ, ಅವಳ ಅಪ್ಪ ಬಂದು ಅವಳನ್ನ ಏರಿಸ್ಬಿಟ್ಟು ತಾನು ಮಾಡ್ತೆ ಅಂತ ಅವಳು ಕೋಪ ಬಂದ್ಬಿಟ್ಟಿದೆ ನೋಡಿ ಸೈಡಲ್ಲಿ ನೋಡಿ. ಹಾಗೆ ಮಾಡಬಾರ್ದಾಗಿತ್ತಲ್ವ, ಅವಳು ಕೋಪ ಬಂದ್ಬಿಟ್ಟಿದೆ. ಸಣ್ಣ ಮಗು ಯಾರಾದ್ರೂ ಈಗ ಅದರಲ್ಲಿ. ಇನ್ನು ನೋಡಿ, ಆಮೇಲೆ ಕೂತ್ಕೊಳ್ಳುವ ಅಂತ ಹೇಳಿದೆ ನಾನು ಅವಳಿಗೆ, ಅವಳು ಕೋಪ ಮಾಡ್ಕೊಂಡು ನಿಂತ್ಕೊಂಡಿದ್ಲು. ಆಮೇಲೆ ಅಲ್ಲಿ ಆಟ ಆಡುವ, ನೀನು ಆಡಬಾರ್ದು ಆಗಲ್ಲ, ಅವಳು ಕಾಲು ನೀಕಲ್ಲ ಅಲ್ವಾ ಅದರಲ್ಲಿ.
ಭಯಂಕರ ಭಯಂಕರ ಭಯಂಕರ.
ಹಿಂದೆ ಹಿಂದೆ ಹೋಗು. ಸರಿ ಎಂತಾಗಲೇ ಏಯ್ಯ ಸರಿ ಇಲ್ಲ.
ಸಾಕು ಡ್ಯಾಡಿ.
ಕೈ ಕೆಳಗೆ ಮಾಡಿ, ಕೈ ಕೆಳಗೆ ಮಾಡಿ, ಕೈ ಕೆಳಗೆ ಮಾಡಿ. ಆಚೆಗೆ, ಹಾ. ಮುಂದೆ ಹೋಗು. ಆರತಿ ಮಾಡ್ತೀಯಾ? ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ನಿತ್ಕ ನಿತ್ಕ. ಇಲ್ಲ ನೋಡ್.
ಕಾಲು ಈಚೆ ಈಚೆ ಒಂಚೂರು. ಹಾಂ, ತಿರ್ಸು, ತಿರ್ಸು.
ಅದ್ರ ಮೇಲೆ ಅಲ್ಲ, ಏಯ್ ಅಲ್ಲ. ನೋಡಿ ಇಲ್ಲಿ ಫ್ಲವರ್ದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾವು ಬರ್ಲಿಕ್ಕಾಗಿರಲಿಲ್ಲ. ನೋಡಿ ಇಲ್ಲಿ ತುಂಬ ಚೆನ್ನಾಗುಂಟು ನೋಡಿ ಫ್ಲವರ್ದು ಎಲ್ಲ ತುಂಬ ನೋಡ್ಲಿಕ್ಕೆ ಖುಷಿ ಆಗ್ತದೆ. ಎಲ್ಲ ಟೈಪ್ಸ್ ಚೆಂಡು ಹೂವು ಮತ್ತು ಗೊಂಡೆ ಹೂವು, ಡೇರಿ ಹೂವು, ತುಂಬ ವಿಧವಾದ ಹೂವು ಉಂಟು. ಆ ಹೂವು ಹೆಸರು ಸಹ ನಮಗೆ ಗೊತ್ತಿಲ್ಲ ನೋಡಿ. ಕೆಲವೊಂದು ನಾನು ಫೋಟೋಸ್ ಎಲ್ಲ ಹಾಕ್ತೇನೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಖುಷಿಯಾಗುತ್ತೆ ನೋಡಿ, ಸೂಪರಾಗಿದೆ. ಎಷ್ಟು ಚೆನ್ನಾಗಿ ಈಗೆಲ್ಲ ಬಾಡೋಗಿದೆ. ಯಾಕಂದರೆ ನಾವು ಸ್ವಲ್ಪ ಲೇಟ್ ಆಯ್ತಲ್ವ ಬಂದಿದ್ದು. ಕೆಲವೊಂದೆಲ್ಲ ಈ ಡೆಕೋರೇಷನ್ ಎಲ್ಲ ಫ್ಲವರಲ್ಲೇ ಮಾಡಿದ್ದಾರೆ ನೋಡಿ, ಅದೆಲ್ಲ ಬಾಡೋಗಿದೆ. ಆವಾಗಲೇ ಬಂದಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲಿ ಎಷ್ಟು ಚೆನ್ನಾಗಿರೋ ಹೂವೆಲ್ಲ ಇದೆ ಗೊತ್ತಾ? ಆ ಹೂವಿನ ಹೆಸರು ಸಹ ನಮ್ಗೆ ಗೊತ್ತಿಲ್ಲ ಕೆಲವೊಂದು. ಎಷ್ಟು ಚೆನ್ನಾಗಿದೆ, ಅಷ್ಟು ಸೂಪರಾಗಿದೆ ನೋಡಿ, ಸಖತ್. ಇದೊಂದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಯಪ್ಪ ಎಷ್ಟು ಚೆನ್ನಾಗಿ. ಇದೆಲ್ಲ ನೋಡಿ ಉದ್ದಿನ ಬೇಳೆ ಕಾಳುಗಳೆಲ್ಲ ನೋಡ್ತಾ ಇದ್ರೆ ಒಂದು ದಿನ ಕಳೆಯೋದೇ ಗೊತ್ತಾಗಲ್ಲ, ಅಷ್ಟು ಖುಷಿ ಆಗೋದು.
ಮಾಡಿರುವಂಥದ್ದು ನೋಡಿದ್ರಾ?
ಅಲ್ಲೆಲ್ಲ ಪಾರ್ಕಿಗೆಲ್ಲ ಹೋದಾಗ ಟೈಮ್ ಆಗೋದೇ ಗೊತ್ತಾಗಲ್ಲ. ಅದು ನೋಡಿ ತುಂಬ ದಿನ ಆಗಿದ್ದಲ್ಲ, ಮುಟ್ರೆ ಹಾಗೆ ಬೀಳ್ತಾ ಉಂಟು. ನಾವಿನ್ನೂ ಹೊರಡೋದು ಮನೆಗೆ, ಟೈಮ್ ಆಗಿದಲ್ವಾ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮುಂದೆ ಹಾಕೋ ಹೊಸ ವಿಡಿಯೋಗಳಿಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬಾಯ್ ಬಾಯ್, ನಾವಿನ್ನು ಹೊರಡ್ತಾ ಇದ್ದೇವೆ. ಬಾಯ್.